ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸುಸ್ವಾಗತ. ಇಂದು ನಾವು ಬಹಳ ಉಪಯೋಗಕಾರಿ ವಿಷಯದ ಬಗ್ಗೆ ಮಾತಾಡೋಣ. ಅದೇನೆಂದ್ರೆ ಸರ್ವೆ ನಕ್ಷೆ ಎಂದರೇನು ಮತ್ತು ಅದರ ಉಪಯೋಗ ಏನು ಎಂಬುದು. ಮೊದಲು ನೋಡೋಣ ಸರ್ವೆ ನಕ್ಷೆ ಅಂದರೆ ಏನು ಅಂತ. ಸ್ನೇಹಿತರೆ, ಸರ್ಕಾರದ ಸರ್ವೆ ಇಲಾಖೆ ನಮ್ಮ ಹಳ್ಳಿ ಅಥವಾ ಪ್ರದೇಶದ ಜಮೀನುಗಳನ್ನು ಅಳೆದು ಅದರ ಗಡಿ, ಉದ್ದ, ಅಗಲ ಮತ್ತು ನಕ್ಷೆ ತಯಾರಿಸುತ್ತಾರೆ. ಅದು ಒಂದು ಸರ್ಕಾರಿ ನಕ್ಷೆ ಮ್ಯಾಪ್ ಆಗಿರುತ್ತೆ. ಅದರಲ್ಲಿ ಪ್ರತಿಯೊಂದು ಜಮೀನಿನ ಸರ್ವೆ ನಂಬರ್, ಪಕ್ಕದ ಜಮೀನು, ರಸ್ತೆ, ಕಾಲುವೆ, ಹಳ್ಳ ಎಲ್ಲವೂ ತೋರಿಸಿರುತ್ತೆ. ಸರಳವಾಗಿ ಹೇಳ್ಬೇಕಂದ್ರೆ ನಮ್ಮ ಜಮೀನು ಎಲ್ಲಿ ಶುರು ಆಗಿ ಎಲ್ಲಿ ಮುಗಿಯುತ್ತೆ ಅಂತ ತೋರಿಸೋ ನಕ್ಷೆ ಅದೇ ಸರ್ವೆ ನಕ್ಷೆ. ಈಗ ನೋಡೋಣ ಸರ್ವೆ ನಕ್ಷೆಯ ಉಪಯೋಗಗಳು ಯಾವುವು. ಮೊದಲನೆಯದು ಗಡಿ ವಿವಾದ ತಪ್ಪಿಸಲು. ಸರ್ವೆ ನಕ್ಷೆಯಲ್ಲಿ ಗಡಿ ರೇಖೆಗಳು ಸ್ಪಷ್ಟವಾಗಿ ಇರುತ್ತವೆ. ಹೀಗಾಗಿ ನೆರೆಹೊರೆಯವರ ಜೊತೆ ಗಲಾಟೆ ಬರೋದಿಲ್ಲ. ಎರಡನೆಯದು ಖಾತೆ ಅಥವಾ MR ಮಾಡಿಕೊಳ್ಳೋಕೆ. ಸರ್ವೆ ನಕ್ಷೆ ಇದ್ದರೆ ಸರ್ಕಾರಿ ದಾಖಲೆ ಬದಲಾವಣೆ ಸುಲಭವಾಗಿರುತ್ತೆ. ಮೂರನೆಯದು ಮಾರಾಟ ಅಥವಾ ಖರೀದಿಗೆ. ಯಾರಾದರೂ ಜಮೀನು ಕೊಳ್ಳೋಕೆ ಅಥವಾ ಮಾರೋಕೆ ಹೋದ್ರೆ ನಕ್ಷೆ ನೋಡಿ ಅದು ಎಲ್ಲಿ ಇದೆ ಅಂತ ಖಚಿತಪಡಿಸಿಕೊಳ್ಳಬಹುದು. ನಾಲ್ಕನೆಯದು ಬ್ಯಾಂಕ್ ಸಾಲ ಪಡೆಯೋಕೆ. ಬ್ಯಾಂಕುಗಳು ಸರ್ವೆ ನಕ್ಷೆ ಮತ್ತು ಆರ್ ಟಿ ಸಿ ಆಧಾರದ ಮೇಲೆ ಜಮೀನಿನ ಮೌಲ್ಯ ನಿಗದಿ ಮಾಡುತ್ತವೆ. ಐದನೆಯದು ನ್ಯಾಯಾಲಯದಲ್ಲಿ ಸಾಕ್ಷಿಗಾಗಿ. ಭೂಮಿ ಗಡಿ ಅಥವಾ ಹಕ್ಕಿನ ವಿಷಯ ಬಂದಾಗ ಸರ್ವೆ ನಕ್ಷೆ ಕಾನೂನು ದಾಖಲೆ ಆಗಿ ಉಪಯೋಗವಾಗುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಸರ್ವೆ ನಂಬರ್ ನೂರು ಬಾರ್ ಒಂದರ ಸರ್ವೆ ನಕ್ಷೆ ತೆಗೆದರೆ ಅದರಲ್ಲಿನ ಆ ಜಮೀನಿನ ಗಡಿ, ಹತ್ತಿರದ ಪಕ್ಕದ ಜಮೀನು, ರಸ್ತೆ, ಹಳ್ಳ ಎಲ್ಲವೂ ನಕ್ಷೆ ರೂಪದಲ್ಲಿ ಕಾಣಬಹುದು. ಹಾಗಾದ್ರೆ ಸ್ನೇಹಿತರೆ, ಸರ್ವೆ ನಕ್ಷೆ ಅಂದ್ರೆ ನಮ್ಮ ಜಮೀನಿನ ನಿಖರ ಗಡಿ ಮತ್ತು ದಾಖಲೆ ತೋರಿಸುವ ಸರ್ಕಾರಿ ನಕ್ಷೆ. ಇನ್ನೂ ಯಾರಾದರೂ ನಮ್ಮ your info Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ ಈ ಈ ವಿಡಿಯೋಗಳಿಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಗೆ ಇನ್ನಷ್ಟು ವಿಡಿಯೋ ಮಾಡುವುದಕ್ಕೆ ಉತ್ತೇಜನ ನೀಡಿದಂತಾಗುತ್ತದೆ. Thank you friends. ಯಾವ ರೀತಿ ಸರ್ವೆ ಮ್ಯಾಪನ್ನು ತೆಗೆದುಕೊಳ್ಳಬೇಕು ಎಂದು ತೋರಿಸಿಕೊಡುತ್ತೇನೆ. ನೀವು ಕ್ರೋಮ್ ವೆಬ್ಸೈಟ್, ಯಾವ ವೆಬ್ಸೈಟ್ಗಾದ್ರೂ ನೀವು ಹೋಗ್ಬೋದು. ಅಲ್ಲಿ ಭೂಮಿ ಅಂತ ಸರ್ಚ್ ಮಾಡಿ, ಭೂಮಿ ಆರ್ ಟಿ ಸಿ ಸರ್ಚ್ ಮಾಡಿದ್ರೆ ಇಲ್ಲಿ ಫಸ್ಟು ಓಪನ್ ಆಗುತ್ತೆ Bhoomi R T C Karnataka dot in ಅಂತ. ನೀವಿಲ್ಲಿ ಸ್ಕೆಚ್ ಅಂತ ಇದೆಯಲ್ಲ, ಸರ್ವೆ ಸ್ಕೆಚ್, ಇದನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಬರುತ್ತೆ ನೋಡಿ ಹಿಂಗೆ. ಇಲ್ಲಿ ನಿಮ್ಮ ಗ್ರಾಮನ ಹುಡುಕಿ, ಇಲ್ಲಿ ಇಲ್ಲಿ ಹುಡುಕ್ಬೋದು ನೀವು. ನಿಮ್ಮ ಗ್ರಾಮ ಯಾವುದೋ ಒಂದು ಬರುತ್ತೆ ಅನ್ಕೊಳ್ಳಿ, ಅದನ್ನು ಹುಡುಕ್ಬೋದು. ಇಲ್ಲಾಂದ್ರೆ ನೀವು ಅಲ್ಲಿ ಸರ್ಚ್ ಮಾಡಿದ್ರು ಸಿಗುತ್ತೆ, ಅದು ತೋರಿಸ್ಕೊಡ್ತೀನಿ.
ಇವಾಗ ಸರ್ವೆ ನಂಬರ್ ಹಾಕಿ, ಸರ್ವೆ ನಂಬರ್ ಹಾಕಿ ಸರ್ವೆ ನಂಬರ್ ಆದ ಮೇಲೆ ಇನ್ನು ಸನಾಕ್ ನಂಬರ್ ಅಂತ ಕೇಳಿದ್ರೆ ಅದು ಸ್ಟಾರ್ ಇರುತ್ತೆ, ಯಾವಾಗಲೂ ಸ್ಟಾರ್ ಕೊಡಿ. ಇಸಾ ನಂಬರ್ ಅಂತ ಇರುತ್ತೆ, ಯಾವ ಪೋಡಿ ಇರುತ್ತೆ ನಿಮ್ಮ ಜಮೀನು ಆ ಪೋಡಿಗೆ ಪರ್ಫೆಕ್ಟಾಗಿ ತೋರಿಸುತ್ತೆ. ನಿಮ್ಗೆ ಯಾವುದೋ ಒಂದು ಪೋಡಿ, ನಿಮ್ದು ಯಾವ ಪೋಡಿ ಇರುತ್ತೆ ಆ ಪೋಡಿ ಹಾಕಿ ಸರ್ಚ್ ಕೊಡಿ. ಇವಾಗ ಇಲ್ಲಿ ಬಂತು, ಇಲ್ಲೂ ಬಂದ್ಬಿಡುತ್ತೆ ಯಾರ ಹೆಸರಲ್ಲಿದೆ ಓನರ್ಸು ಮತ್ತು ವಿಸ್ತೀರ್ಣ ಎಷ್ಟು ಅಂತ. ನೋಡಿ ಇಲ್ಲಿ ಮ್ಯಾಪ್ ಬಂತು. ಇದು ವೀಕ್ಷಣೆಗೆ ಅಂತ ಇದೆ, ವೀಕ್ಷಣೆಗೆ ಮಾತ್ರ ಪರ್ ವ್ಯೂ ಓನ್ಲಿ ಅಂತ. ನೋಡಿ ಇಲ್ಲಿ ವೀಕ್ಷಣೆ, ಇವಾಗ ಇದನ್ನು ಝೂಮ್ ಮಾಡ್ತೀನಿ ನಾನು. ಇಲ್ಲಿ ನೋಡಿ ಗಮನಿಸಬೇಕಾದ ಅಂಶನೂ ಕೊಟ್ಟಿದ್ದಾರೆ. ಅಳತೆಗಳು ಸ್ಕೇಲ್ ಮಾಪನ ಅನುಗುಣವಾಗಿರುವುದಿಲ್ಲ, ಎಲ್ಲ ಅಳತೆಗಳು ಮೀಟರ್ಗಳಲ್ಲಿವೆ. ಇದು ವೀಕ್ಷಣೆಯ ಉದ್ದಕ್ಕಾಗಿ ಉದ್ದೇಶಕ್ಕಾಗಿ ಮಾತ್ರವೇ ಹೊರತು ಕಾನೂನು ಉದ್ದೇಶಕ್ಕಾಗಿ ಅಲ್ಲ. ಡಿಜಿಟಲ್ ಸ್ಕೆಚ್ ಅನ್ನು ಮುದ್ರಿಸಲು ಪ್ರಿಂಟ್ ಬಟನ್ ಬಳಸಿ. ಸೇಮ್ ನೋಡಿ ಇವಾಗ ಝೂಮ್ ಮಾಡ್ತೀನಿ ಇದನ್ನ ನಾನು ಓಪನ್ ಮಾಡಿ, ಇಲ್ಲೇ ಝೂಮ್ ಇದೆ ನಿಮಗೆ. ಝೂಮ್ ಮಾಡ್ತಾ ಹೋದ್ರೆ ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಮೀಟ್ರ್, ನಲ್ವತ್ತೊಂಬತ್ತು ಪಾಯಿಂಟ್ ಏಳು ಮೀಟ್ರು, ಮೂವತ್ತೇಳು ಪಾಯಿಂಟ್ ಒಂದು ಮೀಟರ್.